ಅಮ್ಮ, ಬಂಗಾರದ ಅಂಗಡಿಗೆ ಹೋಗಿ ಏನು ತೊಗೊಂಡು ಬಂದೇವು ನಾವು? ಹಂಗೆ ತೊಗೊಂಡು ಬಂದೆ. ಎಷ್ಟೋ ದಿನದ ಕನಸು ರೀ ಅದು, ಎಷ್ಟೋ ದಿನದ ಅಲ್ರಿ, ವರ್ಷದ ರಿಂಗ್ ಅಂದ್ರೆ ಭಾಳ ಇಷ್ಟ ರೀ. ಸೊ ಸೊ ಫೈನಲ್ ಆಗಿ ರಿಂಗ್ ಅಂತೂ ತೊಗೊಂಡು ಬಂದೆ ರೀ, ಹೊಸ ರಿಂಗ್. ಹಾಯ್ ಹಲೋ ನಮಸ್ಕಾರ friends, welcome back to our channel. Friends, ಎಲ್ಲರೂ ಹೆಂಗಿದ್ರಿ? ಆರಾಮಿದ್ರ ಅಂತ ಅಂದ್ಕೊಂಡಿದ್ದೀನಿ ರೀ. ನಾನು ಕೂಡ ಆರಾಮಿದ್ದೇನೆ ರೀ ಫ್ರೆಂಡ್ಸ್. ಬರ್ರಿ ಇವತ್ತಿನ ಬ್ಲಾಗನ್ನು ಶುರು ಮಾಡೋಣ ರೀ. ಸೊ ನೋಡ್ರಿ, ನಮ್ಮ ಮನೆಯವ್ರಿಗೆ ಆರಾಮಿಲ್ಲ, ಮಲ್ಕೊಂಡಿದಾರ. ನೋಡ್ರಿ, ಆರಾಮ ಇಲ್ರಿ ಅವ್ರಿಗೆ. ಸೊ ಅಮ್ಮ ಬಂದಿದಾರ, ಅಪ್ಪ ಬಂದಿದಾರ. ಅಪ್ಪ ಅಮ್ಮ ಚಾ ಮಾಡಾಕತ್ತೇನೆ ರೀ. ಸೊ ಚಾ ಮಾಡ್ಕೊಂಡು ಈಗ ನಾನು ಕೆಲ್ಸಕ್ಕೆ ಹೋಗಿ ಬಂದೆ ರೀ. ನೋಡ್ರಿ, ಟೈಮ್ ಒಂದಕ್ಕೆ ಹದಿನೈದು ನಿಮಿಷ ಕಮ್ಮಿ ಐತ್ರಿ. ಸೊ ಅದ ಕೆಲ್ಸದಿಂದ ಹೋಗಿ ಬಂದು ಈಗ ಮಾರ್ಕೆಟ್ಗೆ ಹೋಗ್ಬೇಕ್ರಿ. ಸೊ ಇವತ್ತು ಮಾರ್ಕೆಟ್ಗೆ ಯಾಕೆ ಹೋಗಾಕತ್ತೀನಿ ಅನ್ನೋದು ನಾನು ನಿಮ್ಗೆ ಮುಂದೆ ಹೇಳ್ತಾ ಹೋಗ್ತೀನಿ ರೀ ಫ್ರೆಂಡ್ಸ. ಯಾರು ಸ್ಕಿಪ್ ಮಾಡ್ಲಾರ್ದಂಗೆ ನನ್ನ ವೀಡಿಯೋಸ್ ನೋಡಿ ನನಗೆ ಸಪೋರ್ಟ್ ಮಾಡಿರಿ.
ನೋಡಿರಿ ಫ್ರೆಂಡ್ಸ, ನಾ ಕೆಲ್ಸಕ್ಕೆ ಹೋಗಿ ಬರೋ ಮಟ ಅಂದ್ರೆ ಅಪ್ಪ ಆಮೇಲೆ ಅಮ್ಮ ಕೂಡಿ ಇಬ್ಬರು ಸೇರಿ ಬಂದಿದ್ದಾರೆ ರೀ. ನಾವು ಅಪ್ಪಾಗಲ್ಲೇ ಊರಾಗ ಬಿಟ್ಟು ಬರ್ಬೇಕಂದ್ರೆ ಅಲ್ಲೇ ಅಂಗಡಿನೂ ದಾರ್ಯಾಗ ಆಗ್ತೈತೆ ರೀ. ಅದ್ರ ಸಂಬಂಧ ಮತ್ತು ಅಲ್ಲೆಲ್ಲ ಮತ್ತು ಸುಮ್ಮನೆ ಸರಿ ಇರಂಗಿಲ್ಲ. ನಾವು ಅಪ್ಪನೂ ಸರಿಯಾಗಿ ಕಣ್ಣೂ ಕಾಣಿಸಂಗಿಲ್ಲ, ಏನಿಲ್ಲ ರೀ. ಅದ್ರ ಸಂಬಂಧ ಮತ್ತು ನಮ್ಮಮ್ಮ ಹಿಂದೆ ಹಿಂದೆ ಅವ್ರು ಯಾವಾಗ ಬರ್ತಾರೆ ಹಿಂದೆ ಊಟನ ಕರ್ಕೊಂಡು ಬಂದು ಬಿಡ್ತಾರೆ ರೀ. ಏನು ಮತ್ತೇನು ಮಾಡಿದ್ರಿ ಅವ್ರಿಗೆ ಮೊದ್ಲು ಸರಿಯಾಗಿ ಕಣ್ಣೂ ಕಾಣಿಸಂಗಿಲ್ಲ, ಏನಿಲ್ಲ. ಮನ್ಯಾಗ ಅಂಗ್ಡ್ಯಾಗ ನೋಡಿದ್ರೆ ಸಾರಿ ಅಂಗ್ಡ್ಯಾಗ ನೋಡಿದ್ರೆ ಜಗ್ಗಷ್ಟು ಮಾಲು ಇರ್ತೈತೆ ರೀ. ಆಮೇಲೆ ಯಾರು ಏನಾರು ತೊಗೊಂಡ್ರೆ ಅವ್ರಿಗೆ ಗೊತ್ತೂ ಆಗಂಗಿಲ್ಲ, ಏನಿಲ್ಲ ರೀ. ಅದ್ರ ಸಂಬಂಧ ಮತ್ತು ಬ್ಯಾಡ ಅಂತಂದು ಕರ್ಕೊಂಡು ಬಂದಿದ್ದಾರೆ ರೀ ಅಮ್ಮ. ಈಗ ನೋಡಿರಿ, ನಾವು ಪೇಟೆಗೆ ಹೋಗಾಕಂತಂದು ರೆಡಿಯಾಗಿ ಹೊಂಟಿದ್ದೀವಿ ರೀ. ನಾನು ರೆಡಿಯಾಗಿದ್ದೀನಿ, ಆಮೇಲೆ ಅಮ್ಮನೂ ಒಂದು ಕೈ ಚೀಲ ತೊಗೊಂಡು ಈಗ ಇಬ್ಬರು ಸೇರಿ ಹೋಗ್ತಾ ಇದ್ದೀವಿ ರೀ. ಅಪ್ಪಾಗ ಮನ್ಯಾಗ ಬಿಟ್ಟೇವಿ ರೀ. ನಮ್ಮ ಮನೆಯವ್ರಿಗೂ ಆರಾಮಿಲ್ಲ, ಏನಿಲ್ಲ. ಆದಷ್ಟು ಜಲ್ದಿನ ನಾನು ವಾಪಸ್ ಬರ್ಬೇಕಂತಂದು ಹೊಂಟಿದ್ದೀವಿ ರೀ. ಆಮೇಲೆ ಕೆಲಸ ಒಂದು ಲೇಟಾಗಿ ಮುಗಿದು ಬಿಡ್ತಾವೆ ರೀ. ಈ ಕೆಲಸ ಮುಗಿಸ್ಕೊಂಡು ಮನ್ಯಾಗಿನ ಕೆಲಸ ಮುಗಿಸ್ಕೊಂಡು ಹೋಗ್ಬೇಕಂದ್ರೆ ಲೇಟ್ ಆಗಿಬಿಡ್ತೈತೆ ರೀ. ಅದ್ರ ಸಂಬಂಧ ಮತ್ತು ಎಷ್ಟೋ ನಾನು ಜಲ್ದಿ ಕೆಲಸ ಮಾಡ್ಕೊಂಡ್ರು ಇವತ್ತು ಅದು ಹಣೆ ಬರ ಆಗೈತೆ ರೀ. ಎರಡು ಎರಡೂವರೆ ಮೇ ಮೂರು ಗಂಟೆನೇ ಕೆಲಸ ಆಗಿಬಿಟ್ವು ರೀ. ಆಮೇಲೆ ನೋಡಿರಿ, ಫೈನಲಾಗಿ ನಾವು ಇಲ್ಲೇ ಪೇಟೆಗೆ ಬಂದ್ವಿ ರೀ. ಅಂದ್ರೆ ಜವಳಿ ಸಾಲು ಬಂದ್ವಿ ರೀ. ಫಸ್ಟ್ ಜವಳಿ ಸಾಲು ಬಂದು ಇಲ್ಲೇ ನೈಟಿ ಎಲ್ಲ ತೊಗೊಳಕತ್ತಿದ್ವಿ ರೀ. ಇದು ಹೋಲ್ಸೇಲ್ ನೈಟಿ ಇದ್ರೆ ನಾವು ಯಾವಾಗಲೂ ಖಾಯಂ ಇಲ್ಲೇ ತೊಗೊತೀವಿ ರೀ. ಇದು ಅಂಗಡ್ಯಾಗ ಎಲ್ಲ ಥರದ್ದು ನೈಟಿ ಅದಾವೆ ರೀ ಇಲ್ಲೇ. ಕಾಟನಿಂದ ಹಿಡಿದು ಒಂದು ಕ್ರಷಿಂದ ಹಿಡಿದು ಎಲ್ಲ ಥರದ್ದು ಒಂದಕ್ಕೂ ನಮ್ಗೆ ಎಂಥವು ಬೇಕು ಅಂಥವು ನೈಟಿ ಅದಾವೆ ರೀ. ಸೊ ನೋಡಿದ್ರಂತೂ ಬಿಟ್ಟು ಬರೋಕ್ಕಾಗಂಗಿಲ್ಲ ರೀ, ಅಷ್ಟು ಚಲೋ ಚಲೋ ನೈಟೀಸ್ ಅದಾವೆ ರೀ ಇಲ್ಲೇ. ಆಮೇಲೆ ಆರ್ಡ್ರ್ ಕೂಡ ಮಾಡ್ತಾರಂತ್ರಿ ಅವ್ರಿಗೆ. ಫೋನ್ ಹಚ್ಚಿ ಹಚ್ಚಿ ಒಂದು ಸ್ವಲ್ಪ ಆರ್ಡ್ರ್ ಮಾಡಿ ಮಾಡಿಬಿಟ್ರೆ ಅವರು ಬೇಕಾದ್ದನ್ನು ನಮಗೆ ಯಾವ್ದು ಬೇಕು ಯಾವುದಿಲ್ಲ ಅನ್ನೋದು ಅವರು ಆರ್ಡ್ರ್ ಕಳಿಸ್ತಾರಂತ್ರಿ. ಆಮೇಲೆ ನೋಡಿರಿ, ಆ ಕಡೆ ಒಬ್ರು ಕುಂತಿದ್ದಾರಲ್ರಿ, ಅವ್ರಂತೂ ಇಪ್ಪತ್ತು ಸಾವಿರ ರೂಪಾಯ್ದು ಮಾಲು ತೊಗೊಂಡ್ರಿ ಅವರು. ನಮ್ಗೆ ನೋಡಿ ವಿಚಿತ್ರ ಆತ್ರಿ. ನಾವು ತೊಗೊಂಡೇವಿ ಬರೀ ಒಂದು ಸಾವಿರ ರೂಪಾಯ್ದು ಮಾಲು ತೊಗೊಂಡು ಕುಂತಿದ್ದೀವಿ ರೀ ಮುಖ ಮುಖ ನೋಡ್ಕೊಂತ. ಆಮೇಲೆ ಅಲ್ಲಿಂದ ಏನು ಮಾಡಿದ್ವಿ ಅಂದ್ರೆ ಒಂದು ಅಪೋಸಿಟ್ ಒಂದು ಅಂಗಡಿ ಐತ್ರಿ ಇಲ್ಲೇ, ಸೀರೆ ಅಂಗಡಿ. ಈ ಈ ಸೀರೆ ಅಂಗಡಿಗೆ ಬಂದು ಒಂದು ಸ್ವಲ್ಪ ಸೀರೆ ಎಲ್ಲ ನೋಡಿದ್ವಿ ರೀ. ಬಟ್ ಸೀರೆ ಅಷ್ಟೇನು ಚಲೋ ಇರಲಿಲ್ಲ ರೀ. ಅದ್ರ ಸಂಬಂಧ ಜಂಪರ್ ಪೀಸ್ ಅವೆಲ್ಲ ಬೇಕಾಗಿತ್ತು ರೀ. ಜಂಪರ್ ಪೀಸ್ನ ತೊಗೊಂಡು ತೊಗೊಳಕತ್ತಿದ್ರು ರೀ ಅಮ್ಮ. ಅಂದ್ರೆ ಬ್ಲ್ಯಾಕ್ ಕಲರ್ ಬ್ಲೌಸ್ ಪೀಸ್ ಬಂದಾವಲ್ರಿಪ್ಪ, ಅವು ಜಾಸ್ತಿ ತೊಗೊಂತಾರೆ ರೀ ಅಲ್ಲಿ ಹಳ್ಳಿ ಊರಾಗ. ಅದ್ರ ಸಂಬಂಧ ಅದನ್ನ ತೊಗೋಬೇಕಂತಂದು ಅವರು ಒಂದು ಹನ್ನೆರಡು ಹನ್ನೆರಡು ಎರಡು ಡಜನಿಂದ ಕಟ್ಟು ತೊಗೊಂಡ್ರು ರೀ ಅಮ್ಮ. ಸೊ ತೊಗೊಂಡೀಗ ತರಕಾರಿ ಮಾರ್ಕೆಟ್ ಕಡೆಯಿಂದನ ನಾವು ಈಗ ಬಂದ್ವಿ ರೀ. ಯಾಕಂದ್ರೆ ಜವಳಿ ಸಾಲ ಇಲ್ಲೇ ಒಳ ದಾರ್ಯಾಗ ಇದು ತರಕಾರಿ ಮಾರ್ಕೆಟ್ ಐತ್ರಿ. ಸೊ ಅಲ್ಲಿಂದ ಬಂದು ಇಲ್ಲೇ ಬಂಗಾರದ ಅಂಗಡಿಗೆ ಬಂದ್ವಿ ರೀ. ಇಲ್ಲಿ ಬಂದು ನನಗೂ ಒಂದು ಜೊತೆ ರಿಂಗ್ ಬೇಕಾಗಿದ್ವು ರೀ, ಅಂದ್ರೆ ದೊಡ್ಡ ರಿಂಗ. ಅದ್ರ ಸಂಬಂಧ ನೋಡಾಕಂತಂದು ಎಲ್ಲ ತೆಗ್ಸಿದ್ವಿ ರೀ. ನಂಗೆ ಇದು ಭಾಳ ಇಷ್ಟ ಆದ್ವು ರೀ. ಸೊ ಈಗ ತೋರಿಸ್ತೀನಿ ನೋಡಿರಿ. ಫಸ್ಟ್ ನಾವು ಜುಮ್ಕಿದು ಏನು ಹಿಡ್ದಿದ್ನಲ್ಲ ರೀ, ಭಾಳ ಇಷ್ಟ ಆದ್ವು ರೀ. ಸೊ ಅದನ್ನ ನೋಡಿದ್ರೆ ಸಣ್ಣ ಅದಾವೆ ರೀ. ಆದರೂ ಸಣ್ಣ ಇದ್ರೆ ನನಗೂ ಅಷ್ಟೇನು ಗಾವ್ ಆಗಂಗಿಲ್ಲ, ಕಿವ್ಯಾಗ ಕಾಣಿಸಂಗಿಲ್ಲ ಅಂತಂದು ಅಮ್ಮ ಸಾದಾನ ನೋಡು, ಅದಕ್ಕೆ ಗುಂಡೆಲ್ಲ ಹಾಕಿ ಕೊಡ್ತಾರೆ ಅಂತಂದು ಅನ್ನಕುಂತ್ರು ರೀ. ಆಮೇಲೆ ನಂಗೆ ಸಾದಾ ಇಷ್ಟ ಆಗಲಿಲ್ಲ ರೀ. ಬಟ್ ಈ ಜುಮ್ಕಿ ಅಂತೂ ಸಿಕ್ಕಾಪಟ್ಟೆ ಇಷ್ಟ ಆಗಿದ್ವು ರೀ. ಅವು ಎಷ್ಟಪ್ಪ ಇಪ್ಪತ್ತೈದು ಸಾವಿರ ರೂಪಾಯಿ ಏನೋ ಹೇಳಿದ್ರು ರೀ ಅವರು. ಇದು ಇದು ಈ ಜುಮ್ಕಿಗೆ ನೋಡಿರಿ. ಸೊ ನಾನು ತೋರ್ಸಾಕತ್ತೀನಿ ನೋಡಿರಿ, ಈ ಜುಮ್ಕಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಮುಟ್ಟು ಮುಟ್ಟಿದ್ವು ರೀ. ಅಂದ್ರೆ ಎರಡೂವರೆ ಏನೋ ಮೇಲ್ಪಟ್ಟು ಹೇಳಿದ್ರಪ್ಪ ಅವರು. ಏನು ಎಷ್ಟು ತೂಕ ಇದ್ವೋ ಏನೋ, ನಾನು ಅಷ್ಟು ಸರಿಯಾಗಿ ಇದು ಮಾಡಲಿಲ್ಲ ರೀ. ಸೊ ಒಂದು ಜೊತೆ ನಾನು ತೊಗೊಂಡೆ ರೀ. ಅಲ್ಲಿಂದ ಸಾಧಾರಣ ತೊಗೊಂಡೆ ರೀ ನಾನು, ಜುಮ್ಕಿ ತೊಗೊಂಡಿಲ್ಲ. ಯಾಕಂದ್ರೆ ಅಮ್ಮ ಏನು ಮಾಡಿದ್ರಂದ್ರೆ ಬೇಡ ಜುಮ್ಕಿ ಹೋ ಅಂದ್ರೆ ಹೋಗ್ತಾವು ಡೈಲಿ ಯೂಸ್ಗೆ, ಅಂದ್ರೆ ಸರಿ ಆಗಂಗಿಲ್ಲ ಬೇಡ ಅಂತಂದು ಹೇಳಿದ್ರು ರೀ. ಅಲ್ಲಿಂದ ನಾವು ಇಲ್ಲೇ ಈ ಎಲ್ರಿಪ್ಪ ಅದು ಗಣೇಶ ಪೇಟೆಗೆ ಬಂದ್ವಿ ರೀ. ಸೊ ಆಟೋ ಮಾಡ್ಕೊಂಡು ಗಣೇಶ ಪೇಟೆ ಬಂದು ಇಲ್ಲೇ ಬಾಂಗ್ಡಾ ಮೀನು ಬೇಕಾಗಿದ್ವು ರೀ. ನಂಗಂತೂ ಸಿಕ್ಕಾಪಟ್ಟೆ ಇಷ್ಟ ರೀ ಬಾಂಗ್ಡಾ ಮೀನು ಅಂದ್ರೆ. ಅದ್ರ ಸಂಬಂಧ ಬಾಂಗ್ಡಾ ಮೀನು ತೊಗೊಂಡು ಹೋಗೋಣ ಅಂತಂದು ಈ ಕಡೆ ಬಂದ್ವಿ ರೀ. ಇಲ್ಲೇ ಇಪ್ ನೂರ ಇಪ್ಪತ್ತು ರೂಪಾಯಿ ಕಿಲೋ ಹಚ್ಚಿದಾರೆ ರೀ. ಅಲ್ಲೇ ನಮ್ಮೂರು ಸೈಡ ಹಳ್ಳಿ ಊರು ಸೈಡ ನೂರು ರೂಪಾಯಿ ಕಿಲೋ ಹಿಂಗೆ ಬರಾಕತ್ತಾವೆ ರೀ. ಆಮೇಲೆ ಮತ್ತು ನಿರ್ವಾಹ ಇಲ್ಲಲ್ಲ ರೀ, ತೊಗೊಳಬೇಕು. ಅವರು ಬೇಕಂದ್ರೆ ತೊಗೋರಿ, ಬೇಡ ಅಂದ್ರೆ ಬಿಡಿರಿ ಅಂತಂದು ಹೇಳಿದ್ರು ರೀ. ಮತ್ತು ನೂರ ಇಪ್ಪತ್ತು ರೂಪಾಯಿ ಕಿಲೋನ ಮಾಡಿ ಒಂದು ದೀಡ್ ಕಿಲೋ ತೊಗೊಂಡ್ವಿ ರೀ. ಸೊ ದೀಡ್ ಕಿಲೋ ತೊಗೊಂಡು ಈಗ ಮನೆಗೆ ಬಂದ್ವಿ ರೀ ಫ್ರೆಂಡ್ಸ. ಫೈನಲ್ ಆಗಿ ನೋಡಿರಿ ಬಂದು ಈಗ ನಾನು ಇದನ್ನು ತೋರಿಸ್ತೀನಿ, ಯಾವ ರಿಂಗ್ ತೊಗೊಂಡಿದ್ದೀನಿ ಅನ್ನೋದು ನಿಮ್ಗೆ ತೋರಿಸ್ತೀನಿ ನೋಡಿರಿ ಫ್ರೆಂಡ್ಸ. ಬ ಅಲ್ಲಿಂದ ತೋರಿಸೋ ಮಟ ಅಂದ್ರೆ ಒಂದು ಸ್ವಲ್ಪ ಚಹಾ ಮಾ ಚಹಾಕ್ಕೆ ಅಂತಂದು ಇಟ್ಟಿದ್ದಾರೆ. ಯಾಕಂದ್ರೆ ಚಹಾ ಮಾಡ್ಕೊತನ ತೋರಿಸಿದ್ರಾತ ಅಂತಂದು.
ನೋಡಿರಿ ಫ್ರೆಂಡ್ಸ, ಈಗ ಬಂದ್ವಿ ನಾವು ಪೇಟೆಯಿಂದ. ಅದ ಬಂದು ಒಂದು ಸ್ವಲ್ಪ ಕುಂತಿದ್ವಿ. ಸೊ ಬಂಗಾರದ ಅಂಗಡಿಗೆ ಹೋಗಿದ್ವಿ ರೀ. ಬಂಗಾರದ ಅಂಗಡಿಗೆ ಹೋಗಿ ತೊಗೊಂಡು ಬಂದೀವಿ ಅನ್ನೋದು ತೋರಿಸ್ತೀನಿ ನೋಡಿರಿ ಫ್ರೆಂಡ್ಸ.
ಅಮ್ಮ, ಬಂಗಾರದ ಅಂಗಡಿಗೆ ಹೋಗಿ ಏನು ತೊಗೊಂಡು ಬಂದೇವು ನಾವು?
ಹ್ಞೂ. ಮತ್ತು ನಾವು ರಿಂಗ ತೊಗೊಂಬಂದೆವು, ರಿಂಗ ಇದ್ದಿದ್ದಿಲ್ಲ,
ನೋಡ್ರಿ ಫ್ರೆಂಡ್ಸ, ಬಂಗಾರದ ರಿಂಗ್ ತೊಗೊಂಡು ಬಂದೆ ರೀ.
ಬಂಗಾರ ರಿಂಗ್ ತೊಗೊಂಬಂದಿವಿ.
ಅದು ಯಾರಿಗಪ್ಪ ಅಂದ್ ನಂಗೆ ರೀ, ಯಾರಿಗನ್ನೋಕೇನ್ರಿ ನನಗೆ.
ನಿನಗವ ಇವು.
ಹಾಂ, ನಂಗೆ ತೊಗೊಂಡು ಬಂದೆ. ಎಷ್ಟೋ ದಿನದ ಕನಸು ರೀ ಅದು, ಎಷ್ಟೋ ದಿನದಲ್ರಿ, ವರ್ಷದ ರಿಂಗ್ ಅಂದ್ರೆ ಭಾಳ ಇಷ್ಟ ರೀ. ಸೊ ಅದ್ರ ಸಂಬಂಧ ನನ್ನ ಕಿವಿನೂ ಭಾಳ ನೋವಾಗಿದ್ದವು ರೀ. ಅವು ಗುಂಡು ಡ್ರಾಪ್ಸ್ ಹಾಕ್ಕೊಂಡು ಅವು ಅದಾವೆ ರೀ, ಬಟ್ ನಂಗೆ ಕಿವಿ ಭಾಳ ನೋವು ಆಗುತ್ತೆ. ಅದ್ರ ಸಂಬಂಧ ಈಗ ರಿಂಗ ತೊಗೊ ರಿಂಗ್ ತೊಗೊಂಡು ಬರಾಕಂತಂದು ಹೋಗಿದ್ದೆ ರೀ. ಸೊ ಫೈನಲ್ ಆಗಿ ರಿಂಗ್ ಅಂತೂ ತೊಗೊಂಡು ಬಂದೆ ರೀ, ಹೊಸ ರಿಂಗ. ನಾ ಬರೋ ತನಕ ಅಂದ್ರೆ ನಮ್ಮ ಮನೆಯವ್ರು ಮಕ್ಕೊಂಡ ಬಿಟ್ಟಾರ್ರಿ, ಆರಾಮ ಇಲ್ಲ, ಕಾಲು ಒಳಕಿ ಜ್ವರ ಬಂದ್ಬಿಟ್ಟಾವ್ರಿ. ಅಮ್ಮ ಚಲೋ ಅದಾವೆ?
ಚಲೋ ಅದಾವ ಮತ್ತು ರೊಕ್ಕ ಚಲೋ ಇಲ್ಲನ ಹದಿನೈದು ಸಾವಿರ ರೂಪಾಯಿ.
ಹಾಂ, ಹದಿನೈದು ಸಾವಿರ ರೂಪಾಯಿ ಅಲ್ಲ, ಇದಕ್ಕೆ ಹದಿನೈದು ಸಾವಿರದ ಚಿಲ್ಲರೆ ಹೇಳಿದ್ರಿ ಅವರು.
ಹ್ಞೂ ಇದ್ರ ಮ್ಯಾಗ ಇಡು, ಹ್ಞೂ ಚಂದ ಕಾಣಕಂತ ನೋಡ್ರಿ.
ದೊಡ್ಡ ಅದಾವಲ್ಲ,
ಹ್ಞೂ
ಹದಿನೈದು ಸಾವಿರದ ಚಿಲ್ಲರೆ ಹೇಳಿದ್ರಿ.
ಏನು ಬಂಗಾರ ಮುಂದೆ ನಿಂದ್ರಂಗಿಲ್ಲ ಈಗ. ಬಂಗಾರ ತುಟ್ಟೈತಿ,
ಒಂದು ಸ್ವಲ್ಪ ಕಮ್ಮಿ ಮಾಡಿ ತೊಗೊಂಡು ಬಂದೇನಿ ರೀ.
ಬಂಗಾರ ತುಟ್ಟೈತಿ.
ಹ್ಞೂ, ತುಟ್ಟೈತಿ. ಎಷ್ಟೋ ದಿನ ಆಗಿತ್ತು ರೀ ನಾನು ರಿಂಗ್ ರಿಂಗ್ ಅನ್ನಕತ್ತಿದ್ದೆ. ಸೊ ಅದು ಟೈಮ್ ಇವತ್ತು ಕೂಡ ಬಂದೈತೆ ರೀ. ಓಲೆಕ
ತಗೋ, ತಪ್ಪೇನೈತಿ ಬಿಡು, ದುಡಿತೀವ ತಗೋ ಅಂದೆ.
ಹಾಂ, ಅದ ಏ ಕಿವ್ಯಾಗ ಒಂದು ನೋವು ನೋವು ಆಗ್ಬಿಟ್ಟವ ಕಿವಿ ಒಂದ, ಅದ್ರ ಸಂಬಂಧ ಇವು ರಿಂಗ್ ಹಾಕ್ಕೊಂಡ್ರೆ ಏನಿದೆ.
ಹ್ಞೂ ಇರ್ಲಿ ತಗೋ, ಹಾಕೆ ಇವು ದಿನಪರ್ತಿ ನಡಿತಾವೆ.
ಹ್ಞೂ ನೋಡಿರಿ ಫ್ರೆಂಡ್ಸ.
ಈ ಕಿವಿ ಪೈವಿ ಏನು ನೋವಾಗದ ಫಂಕ್ಷನ್ಗೆ.
ಹ್ಞೂ, ಎಲ್ಲ ಅವರೆಲ್ಲ ರಿಂಗದ ಮೇಲೆ ಬಿಡ.
ಹಾಂ,
ನೋಡಿರಿ ಈ ಥರ ಅದಾವು. ಸೊ ಹೆಂಗೆ ಅದಾವೆ ನೋಡಿರಿ ಫ್ರೆಂಡ್ಸ, ಒಂದು ಕಮೆಂಟ್ ಮಾಡಿ ಹೇಳ್ರಿ. ದಪ್ಪ ಅದಾವಲ್ವೇ
ಅಷ್ಟೇನಿಲ್ಲ, ಸಾಧಾರಣ.
ಸ್ವಲ್ಪ?
ಮತ್ತು ಈಗ
ಹ್ಞೂ, ಸ್ವಲ್ಪ ಸಾಧಾರಣ. ಇದು ಇಷ್ಟ ತೊಗೊಂಡ್ರನ ಹದಿನೈದು ಸ ಹದಿನಾರು ಸಾವಿರ ರೂಪಾಯಿ ಕಮ್ಮಿ ಕಮ್ಮಿ ಅಂದ್ರೆ ಒಂದು ನೂರು ರೂಪಾಯಿ ಕಮ್ಮಿ ಹದಿನಾರು ಸಾವಿರ ರೂಪಾಯಿ ಮಾಡ್ಯಾನ ರೀ.
ಮೊದಲ್ನಾಗ ಇಲ್ಲ ಈಗ. ಹ್ಞೂ ಹ್ಞೂ ಹ್ಞೂ
ಡೈಲಿ ಯೂಸ್ ನಡೀತದ.
ಹ್ಞೂ ಇವು ಹೊಳ್ಳಿ ಹಾಕಕ್ಕೆ ಹೋದ್ರೆ ಅರ್ಧಕ್ಕೆ ಅರ್ಧ ತೊಗೊಳಂಗಿಲ್ಲ.
ಹ್ಞೂ, ತೊಗೊಳಂಗಿಲ್ಲ, ಹೌದು. ಮತ್ತೆಲ್ಲ ರೆಡಿ ಮಾಡಿಸಿ ತೊಗೊಂಡು ಬಂದೆ ರೀ.
ಹ್ಞೂ
ಗುಂಡು ಎಲ್ಲ ಹಾಕಿ ಕೊಟ್ಟಾರೆ. ಸೊ ಎಲ್ಲ ರೆಡಿ ಮಾಡಿ ಈಗ ಬಂದೇವು ನೋಡಿರಿ. ಒಂದು ಮೂರು ಎರಡು ಗಂಟೆನ ಹೋಗೇವಿ. ಸೊ ಬರೋ ತನಕ ಅಂದ್ರೆ ಐದು ಹದಿನೈದು ಆಗಿತ್ತು ರೀ. ಈಗ ಬಂದು ಅದ ಒಂದು ಸ್ವಲ್ಪ ಚಾ ಕಿಟ್ಟೇನಿ ರೀ, ಚಾ ಕೊಡ್ತೀನಿ ಈಗ. ಆಮೇಲೆ ಜಂಪರ್ ಪೀಸ್ ಅವೆಲ್ಲ ತರೋದಿತ್ತು ರೀ, ಅದನ್ನೇ ಎಲ್ಲ ತೊಗೊಂಡು ಬಂದ್ವಿ ರೀ ನಾವು. ಅದೆಲ್ಲ ತೊಗೊಂಡು ಬಂದು ಆಮೇಲೆ ಇವತ್ತು ಬುಧವಾರ ಅಂದರೆ ಸೊ ಬುಧವಾರಕ್ಕೆ ಬ ಮಾರ್ಕೆಟ್ ಒಂದು ಬಂದ್ ಇರ್ತೈತೆ ರೀ ಸಿ ಬಿ ಟಿ, ಅದ್ರ ಸಂಬಂಧ ಮತ್ತು ಲೇಟ್ ಆತ್ರಿ ನಮ್ಮದು.
ಆಮೇಲೆ ನೋಡಿರಿ ಫ್ರೆಂಡ್ಸ, ಈಗ ನಾನೇ ರಿಂಗ್ ಹಾಕ್ಕೊಳಕತ್ತೀನಿ ರೀ. ಸೊ ಎಲ್ಲ ಲೈವ್ ಆಗಿ ತೋರಿಸ್ತಾಕತ್ತೀನಿ ರೀ, ಹೊಸ ರಿಂಗ್ನ ಹಾಕ್ಕೊಳಕತ್ತೀನಿ. ಬಟ್ ಇನ್ನೊಂದು ಏನು ಹೇಳೋಕೆ ಇಷ್ಟಪಡ್ತೇನೆ ಅಂದ್ರೆ, ಇದು ನಂದು ಎಷ್ಟೋ ವರ್ಷದ ಕನಸು ರೀ. ಯಾಕಂದ್ರೆ ನಂಗೆ ಯಾವಾಗಲೂ ನಂಗೆ ರಿಂಗ್ ಅಂದ್ರೆ ಭಾಳ ಇಷ್ಟ ರೀ. ನನ್ನ ಸಣ್ಣಕ್ಕಿರ್ತಾಗಿಂದನೂ ನಾನು ಬೆಳ್ಳಿವು ರಿಂಗನ್ನು ಭಾಳ ಇಷ್ಟಪಡ್ತಿದ್ದೆ ರೀ. ಅವಾಗಂತೂ ಬರೀ ಬೆಳ್ಳಿವು, ಆಮೇಲೆ ಇನ್ನೂ ಅವು ಬೆಳ್ಳಿವು ಮುರಿದು ಏನಾರ ಆದವು ಮತ್ತು ಸ್ವಲ್ಪ ತರೋದು ತಡ ಆತಂದ್ರೆ ಪ ಇವು ರೋಡ್ಗೋಡು ಏನು ಪಾಸಿವು ಸಿಗ್ತಾವಲ್ಲ ರೀ, ಅದು ಆ ರಿಂಗ್ನ ತೊಗೊಂಡು ತೊಗೊಂಡು ನಾನು ಹಾಕ್ಕೊಂತಿದ್ದೆ ರೀ. ಅಷ್ಟು ಆಸೆ ರೀ ನಂಗೆ, ಅಷ್ಟಂದ್ರೆ ಅಷ್ಟು ಇಷ್ಟ ರೀ ಈ ರಿಂಗ್ ಅಂದ್ರೆ. ಅದ್ರ ಸಂಬಂಧ ನಾನು ಈ ತಿಂಗಳದ್ದು ಪೇಮೆಂಟ ಹಂಗೆ ಇತ್ತು ರೀ. ನಾನು ಏನು ಒಂದು ರೂಪಾಯಿ ಬಳಸಿ ಬಳಸಿದ್ದಿಲ್ಲ ರೀ. ನಾನು ಇಷ್ಟು ದಿನ ಆದ್ರೂ ಒಂದು ರೂಪಾಯಿ ಬಳಸಿದ್ದಿಲ್ಲ. ಸೊ ಅದು ನಾನು ಏನಾರ ತೊಗೋಬೇಕು, ನಾನು ರಿಂಗ ತೊಗೋಬೇಕು ಅಂತ ಅಂದ್ಕೊಂಡು ನಾನು ಸ್ವಲ್ಪ ಯೋಚನೆ ಮಾಡಿದೆ ರೀ, ರಿಂಗ್ ತೊ ತೊಗೋಬೇಕು, ಏನು ತೊಗೋಬೇಕಂತಂದು. ಬಟ್ ನಂಗೆ ರಿಂಗ್ ತೊಗೊಳಕನ ಇಷ್ಟ ಅಲ್ರಿ, ಅದ್ರ ಸಂಬಂಧ ರಿಂಗ್ ತರಾಕಂತಂದು ಹೋಗಿದ್ದೆ ರೀ. ಇವತ್ತು ಅದನ್ನ ಆಸೆ ಎಲ್ಲ ಪೂರ್ತಿ ಆಯ್ತು ರೀ. ಯಾಕಂದ್ರೆ ನಂಗೆ ಸಿಕ್ಕಾಪಟ್ಟೆ ಇಷ್ಟ ರೀ. ನಂಗೆ ಅದು ಎಷ್ಟು ಹೇಳಿದ್ರು ಕಮ್ಮಿನ ರೀ ಆ ರಿಂಗ್ ಬಗ್ಗೆ. ಅದ್ರ ಸಂಬಂಧ ನಂಗೆ ಗುಂಡು ಡ್ರಾಪ್ಸ್ ಅದಾವೆ ರೀ, ಬಟ್ ನನ್ನ ಕಿವಿ ಭಾಳ ನೋವು ಆಗ್ತಾವೆ ರೀ ಗುಂಡು ಡ್ರಾಪ್ಸಿಗೆ. ಅದ್ರ ಸಂಬಂಧ ನಾನು ಈ ರಿಂಗ್ನ ಯಾವಾಗಲೂ ನಂಗೆ ಇಷ್ಟಪಡ್ತೀನಿ ರೀ ನಾನು. ಯಾಕಂದರೆ ಇದ್ರ ಕಡ್ಡಿನೂ ಸ್ವಲ್ಪ ಸಣ್ಣಗಿರ್ತಾವಲ್ಲ ರೀ, ಅವು ದಿಪ್ಪ ಇರ್ತಾವೆ ರೀ. ಅದ್ರ ಸಂಬಂಧ ನಂಗೆ ಅವು ದಿಪ್ಪು ಆಗಿ ಬರಂಗಿಲ್ಲ ರೀ ಕಿವಿಗೆ. ಅದ್ರ ಸಂಬಂಧ ಮತ್ತು ನಾನು ಇದನ್ನು ರಿಂಗ್ನ ತೊಗೊಂಡು ಬಂದೆ ರೀ ಫ್ರೆಂಡ್ಸ. ಮತ್ತು ಹೆಂಗೆ ಅದಾವು, ಆಮೇಲೆ ಹೆಂಗೆ ಕಾಣ್ಸಕತ್ತಾವೆ ಕಿವಿ ಅಂತ ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ. ಆಮೇಲೆ ಇನ್ನೊಂದು ಏನಪ್ಪ ಅಂದರೆ, ಈಗ ನೋಡಿರಿ ಅಮ್ಮ ನೋಡಕತ್ತಾರ ಅದನ್ನ ಸರಿಯಾಗಿ ಹಾಕ್ಕೊಂಡು ಇಲ್ಲ ಅಂತಂದು. ಸೊ ಕರೆಕ್ಟಾಗೇನ ಹಾಕ್ಕೊಂಡಿದ್ದಾರೆ, ಬಟ್ ಆದರೂ ನೋಡ್ಬೇಕಲ್ರಿ, ಎಲ್ಲಾರ ಕಳಚಿ ಬಿತ್ತು ಎಲ್ಲಾರ ಹೋತಂದ್ರೆ ಮುಗೀತ್ರಿ ನನ್ನ ಹದಿನಾರು ಸಾವಿರ ರೂಪಾಯಿ. ಅದ ಏನೋ ಅಂತಾರಲ್ರಿ, ಹೊಳ್ಯಾಗ ಹುಣ್ಸೆ ಹಣ್ಣು ತೊಳ್ದಂಗೆ ರೀ. ಸೊ ಈ ರಿಂಗಿಗೆ ಹದಿನಾರು ಸಾವಿರ ರೂಪಾಯಿ ಮುಟ್ಟಿದ್ದು ರೀ. ಸೊ ನನ್ನ ಪಗಾರನ ಹಂಗೆ ಇಟ್ಟಿದ್ದೆ ರೀ ನಾನು ಹದಿನಾರು ಸಾವಿರ ರೂಪಾಯಿನ. ಇವತ್ತು ಹೋಗಿ ಅದನ್ನ ಮತ್ತು ನಮ್ಮ ಮನೆಯವ್ರು ಕೇಳಿದೆ ರೀ, ಬಟ್ ತರಲೇನು ಅಂತಂದು. ಅವರು ಹೋಗಿ ತೊಗೊಂಡು ಬಾ ಅಂತಂದು ಹೇಳಿದ ಮೇಲೆ ಸ್ವಲ್ಪ ಅವ್ರದ್ದು ಪರ್ಮಿಷನ್ ತೊಗೊಂಡು ನಾನು ಹೋಗಿ ಇದನ್ನು ತಂದಿದ್ದೀನಿ ರೀ. ಎಷ್ಟು ದಿನ ಆಗಿತ್ತು ರೀ ನಾನು ಹೋಗ್ಬೇಕು ಹೋಗ್ಬೇಕಂತ ನಾನು ಅಂದ್ಕೊಂಡೆ ರೀ. ಬಟ್ ಅಮ್ಮ ಬರ್ಲಾರ್ದಕ್ಕೆ ನಾನು ಪೇಟೆಗೆ ಹೋಗಿದ್ದೆ ಇಲ್ಲರಿ. ಯಾಕಂದ್ರೆ ನಮ್ಮ ಅಮ್ಮ ಬಂದ್ರೇ ನಾನು ಪೇಟೆಗೆ ಹೋಗೋದು ರೀ ಯಾವಾಗಲೂ. ಸೊ ಅವರು ಬರಲಿಲ್ಲ ಅಂದ್ರೆ ಹೋಗಂಗೆ ಇಲ್ಲರಿ. ಅದ್ರ ಸಂಬಂಧ ಮತ್ತು ಅವ್ರು ಬರೋ ತನಕ ಕಾದು ಕಾದು ಇವತ್ತು ಆ ಟೈಮ್ ಕೂಡಿ ಬಂತು ರೀ. ಇವತ್ತು ತಂದಿದ್ದೀನಿ ಫ್ರೆಂಡ್ಸ. ಮತ್ತೆ ನೋಡಿರಿ ಕಿವಿ ಹೆಂಗೆ ಕಾಣಕತ್ತವು <laughs> ಅಂತ ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ. ರಿಂಗ್ ಹೆಂಗೆ ಅದಾವು ಅದನ್ನು ಕೂಡ ಕಮೆಂಟ್ ಮಾಡಿರಿ. ಯಾಕಂದರೆ ಈಗ ನೋಡಿರಿ ಹಾಕ್ಕೊಂಡಿದ್ದೀನಿ, ಕಿವಿ ಅಂತೂ ಸಿಕ್ಕಾಪಟ್ಟೆ ಚಟ್ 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 ಹೊಡ್ಯಾಕತ್ತಾವ ರೀ. ಮತ್ತು ನೋಡಿರಿ ಫ್ರೆಂಡ್ಸ, ಇವತ್ತಿನ ಬ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳಕತ್ತೀನಿ. ಇಷ್ಟ ಆಗಿದ್ರೆ please like and share, comment, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಫ್ರೆಂಡ್ಸ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ.